ಬಳಸದೇ ಇರೋವಂಥ ಬಟ್ಟೆ ಇದ್ದರೆ ಅಥವಾ ಬ್ಲೌಸ್ ಪೀಸಲ್ಲಿ ಈ ಥರ ಸೂಪರಾಗಿರೋ ಹಾರನ ಮಾಡ್ಬೋದು. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ರೆ ಹೇಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ನೋಡಿ, ಈ ಥರದ್ದೊಂದು ಎರಡು ಟಾಪ್ ಇತ್ತು ಸಿಂಥೆಟಿಕ್ ಕ್ಲಾತಲ್ಲಿ, ಮ ಸಿಲ್ಕ್ ಕ್ಲಾತ್ ಬರುತ್ತಲ್ವ, ಸ್ವಲ್ಪ ಶೈನಿಂಗ್ ಕ್ಲಾತು, ಆ ಥರದಲ್ಲಿ. ಇದು ನಾನು ಯೂಸೇ ಮಾಡಿಲ್ಲ. ಸೊ ಒಂದು pink colour and green colour ಎರಡೂ ಇತ್ತು. ಹಾಗೆ ಇದರಲ್ಲಿ ಇನ್ನೂ ಒಂದೆರಡು ಕಲರ್ ಇದೆ ಟಾಪ್ಸು. ಸೊ ಇದನ್ನು ನಾನು ಯೂಸೇ ಮಾಡ್ತಾಯಿರಲಿಲ್ಲ. ಸೊ ಯೂಸೇ ಮಾಡಿಲ್ಲ, ಒಂದ್ಸಲಿನೂ ಹಾಕೇ ಇಲ್ಲ ಅಂದಮೇಲೆ ಅದನ್ನು ಹಾಗೇ ಇಟ್ಟು ಸುಮ್ಮನೆ ಜಾಗ ಎಲ್ಲ ಫಿಲ್ ಮಾಡಿಕೊಂಡು ಬೇರೆ ಬಟ್ಟೆ ಇಡೋದಕ್ಕೆ ಜಾಗ ಸಾಲದೇ ಇರೋದಕ್ಕಿಂತ ಈ ಥರ ಆ ಬಟ್ಟೆನ ಕಟ್ ಮಾಡಿ ಒಂದು ಉಪಯೋಗಕ್ಕಾಗುವಂಥದ್ದು ಏನಾದರೂ ಒಂದು ಮಾಡೋಣ ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಆಗ ಅನ್ನಿಸ್ತು ಪಿಂಕು ಮತ್ತು ಗ್ರೀನ್ ಇದೆ ಅಲ್ವಾ, ಸೊ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಯಾಕೆ ಒಂದು ತೋರಣ ಥರ ಸಿಂಪಲ್ಲಾಗಿ ಮಾಡಬಾರ್ದು ಅಂತ ಯೋಚನೆ ಮಾಡಿ ಸಿಂಪಲ್ಲಾಗಿರೋ ಒಂದು ತೋರಣ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಈ ಥರ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಅಂದಾಜು ಮೇಲೆ ಕಟ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಟೇಪಲ್ಲಿ ಅಳತೆ ತೊಗೊಂಡು ಅಥವಾ ಎರಡೆರಡು ಇಂಚು ಮೂರು ಮೂರು ಇಂಚು ನಿಮಗೆ ಎಷ್ಟು ಬೇಕೋ ಅಷ್ಟಷ್ಟು ಅಗಲದಲ್ಲಿ ನೀವು ಈ ಥರ ಕಟ್ ಮಾಡಿ ಇಟ್ಕೊಬೋದು. ಕಟ್ ಮಾಡಿ ಇಟ್ಟ ಮೇಲೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಸೈಡೆಲ್ಲ ಸ್ವಲ್ಪ ದಾರ ಬಿಟ್ಕೋಬಾರ್ದು ಅಂತ ಸುಡ್ತಾ ಇದ್ದೀನಿ. ನೋಡ್ಕೊಂಡು ಸುಟ್ಕೊಳ್ಳಿ, ಬಟ್ಟೆ ತೀರಾ ಸುಟ್ಟೋಗ್ಬಿಡುತ್ತೆ ಒಂದೊಂದು ಸಾರಿ, ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಥರದೊಂದು ಉದ್ದು ಸೂಜಿ ತೊಗೊಂಡು ಗಟ್ಟಿ ದಾರ ತೊಗೊಂಡಿದ್ದೀನಿ ನಾನು. ಇಲ್ಲಿ ಎರಡು ಎಳೆ ತೊಗೊಂಡಿದ್ದೀನಿ ನೋಡಿ, ಈ ಥರ ಗಟ್ಟಿ, ಇದು ಮೂರು ಎಳೆ ದಾರ ಬರುತ್ತೆ. ಇದು ಫುಲ್ಲು ಗಟ್ಟಿ ಅಂದರೆ ಗಟ್ಟಿ ಇರುತ್ತೆ ದಾರ. ನಾವು ಹಿಂಗೆ ಎಷ್ಟು ಟೈಟ್ ನೋಡಿ, ನಾನೀಗ ಪೂರ್ತಿ ಕೈಗೆ ಸುತ್ಕೊಂಡು ಎಳಿತಾ ಇದ್ದೀನಿ, ಬಟ್ ಅದು ಕಟ್ಟಾಗಲ್ಲ, ಅಂದರೆ ಫುಲ್ ಟೈಟ್ ಇದೆ, ಇದು ಬಿಗಿ ಇದೆ ದಾರ. ಸೊ ಈ ಥರ ದಾರನ ತೊಗೊಳ್ಳಿ. ಇದು ಮೂರೆಳೆ ದಾರ ಆಗಿರೋದ್ರಿಂದ ನಾನಿಲ್ಲಿ ಆರು ಎಳೆನ ತೊಗೊಂಡಿದ್ದೀನಿ. ಅಂದರೆ ಎರಡು ಸುತ್ತು ತೊಗೊಂಡು ಈ ಥರ ನೋಡಿ, ಎರಡು ಸುತ್ತನ್ನ ನಾನು ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ ಈ ಥರ. ಸೊ ಈಗ ನಾನು ಬಟ್ಟೆನ ಹೇಗೆ ಸೂಜಿಗೆ ಪೋಣಿಸ್ಕೊಳ್ಳೋದು, ಇದರಲ್ಲಿ ಹೇಗೆ ದಿಂಡು ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ನಾನು ಮಾಡ್ತಾ ಇರೋದು. ಸೊ ನೋಡಿ, ಮೊದಲಿಗೆ ಇಲ್ಲಿ ಕ್ಲಾತನ್ನು ಈ ಥರ ಕೈಯಲ್ಲಿ ಹಿಡ್ಕೊಳ್ಳಿ. ಹಿಡ್ಕೊಂಡ್ಮೇಲೆ ಅದು ಮಧ್ಯ ಬರಬೇಕು ಸೂಜಿ, ನಾವು ನಾವು ಪೋಣಿಸ್ತಾ ಹೋಗ್ತೀವಲ್ವ, ಆ ಪಾರ್ಟ್ ಏನಿದೆ ಅದು ನಿಮಗೆ ಮಧ್ಯ ಸಿಗಬೇಕು. ನೋಡಿ, ಆ ಕಡೆ ಈ ಕಡೆ ಸೈಡ್ ಗ್ಯಾಪ್ ಬಿಟ್ಟು ಮಧ್ಯ ಪೋರ್ಷನ್ಗೆ ನೀವು ಅದನ್ನು ಸೂಜಿನ ಚುಚ್ಕೊಂಡು ಪೋಣಿಸ್ಕೊಳ್ತಾ ಹೋದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಬಟ್ ಪೋಣಿಸ್ತಾ ಪೋಣಿಸ್ತಾ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ನೋಡಿಕೊಂಡು ನಿಧಾನಕ್ಕೆ ಪೋಣಿಸ್ಕೊಳ್ಳಿ. ಸೊ ನಾವು ಫಾಸ್ಟಾಗಿ ಮಾಡ್ತೀವಿ ಅಂತ ಹೋದಾಗ ಸ್ವಲ್ಪ ಕೈಗೆ ಚುಚ್ಕೊಳ್ಳೋದೆಲ್ಲ ಆಗುತ್ತೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ನಿಧಾನಕ್ಕೆ ಪೋಣಿಸ್ಕೊಳ್ತಾ ಹೋದರೆ ಸಾಕು. ನೋಡಿ, ಈ ಥರ ಸ್ವಲ್ಪ ಪೋಣಿಸಿದ ಮೇಲೆ ನಿಮಗೆ ಯಾವ ಥರ ಕಾಣಿಸ್ತಾ ಇದೆ ನೋಡಿ, ಈ ಥರ ಕಾಣಿಸುತ್ತೆ. ಸೊ ಪೂರ್ತಿ ಪೋಣಿಸ್ಕೊಂಡ್ರೆ ನಿಮಗೆ ಈ ಥರ ಒಂದು ದಿಂಡಾಗಿ ಕನ್ವರ್ಟ್ ಆಗುತ್ತೆ. ಸೊ ನೀಟಾಗಿ ಈಗ ಪ್ರತಿಯೊಂದೂ ಇದೇನಿದೆ ಲೆಂತು ಅಷ್ಟನ್ನು ಕೂಡ ನಾನಿಲ್ಲಿ ನಿಮಗೆ ಪೋಣಿಸ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಸುಮಾರು ಬಟ್ಟೆಗಳನ್ನ ನಾವು ವೇಸ್ಟ್ ಆಗ್ತಾ ಏನೋ ಇಟ್ಟಿರ್ತೀವಿ, ಯೂಸ್ ಮಾಡಿರಲ್ಲ, ಅಥವಾ ಬಿಸಾಕ್ತೀವಿ, ಅಥವಾ ಬೇರೆಯವ್ರಿಗೆ ಕೊಡ್ತೀವಿ ಅಲ್ವಾ. ನನಗೆ ಗೊತ್ತಿರೋ ಮಟ್ಟಿಗೆ ನಾವು ಯೂಸ್ ಮಾಡುವಂಥ ಬಟ್ಟೆಗಳನ್ನ ಬೇರೆಯವ್ರಿಗೆ ಕೊಡಬಾರ್ದು ಅನ್ನೋದು ನನಗೆ ಗೊತ್ತಿದೆ. ಬಟ್ ಅದಕ್ಕೆ ಪ್ರಾಪರಾಗಿ ಇಂಥದಕ್ಕೆ ಕೊಡಬೇಕು ಇಂಥದಕ್ಕೆ ಕೊಡಬಾರ್ದು ಅಂತಲ್ಲ, ಬಟ್ ಕೊಟ್ಟರೆ ಬಟ್ ಒಂದು ಹೊಸ ಬಟ್ಟೆ ಕೊಡಿಸಿದ್ರೆ ಅದೊಂಥರ, ಬಟ್ ಬಳಸಿರೋವಂಥ ಬಟ್ಟೆನ ಕೊಟ್ಟರೆ ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಯಾ ನನ್ನ ನಾನು ಬಳಸುವಂಥ ಬಟ್ಟೆಗಳನ್ನ ಯಾರಿಗೂ ನಾನು ಕೊಡೋದಕ್ಕೆ ಹೋಗಲ್ಲ. ನೋಡಿ, ಹೀಗೆ ಈ ಥರ ಪೂರ್ತಿ ಮಾಡ್ಕೊತಾ ಇದ್ದೀನಿ. ಈ ಥರ ಹಳೆ ಬಟ್ಟೆಗಳನ್ನ ನಾನು ಏನು ಮಾಡ್ತೀನಿ, ಕೆಲವೊಂದನ್ನು ಮ್ಯಾಟ್ ಮಾಡ್ಕೊತೀನಿ, ಕೆಲವೊಂದು ಪೀಸ್ಗಳನ್ನ ಈ ಥರ ಏನಕ್ಕಾದರೂ ಡೆಕೋರೇಟಿವ್ ಆಗಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೂ ಅನ್ನಿಸ್ಬೋದು, ನಾವು ಯೂಸ್ ಮಾಡ್ಬೋದಲ್ವ ಈ ಥರ ಕೆಲವೊಂದು ಬಟ್ಟೆಗಳು ಎಷ್ಟೊಂದಿದೆ ನಮ್ಮ ಮನೇಲಿ, ನಾವು ಯಾಕೆ ಹಿಂಗೆ ಮಾಡ್ಬಾರ್ದು ಅಂತ ಕೂಡ ನಿಮಗೂ ಯೋಚನೆ ಬರ್ಬೋದು. ಬಟ್ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಫಸ್ಟು ನಾನು ಆ ಥರ ಕೈಯಲ್ಲಿ ತೋರಿಸ್ದೆ ಅಲ್ವಾ, ಈ ಥರ ನೀವು ಪೋಣಿಸ್ಕೊಬೋದು ಅಂತ. ನೆಕ್ಸ್ಟು ನಾನಿಲ್ಲಿ ಮಾವಿನಕಾಯಿ ಇತ್ತು ಅಂತೇಳಿ ಮಾವಿನಕಾಯಿ ತೊಗೊಂಡು ಅದಕ್ಕೆ ಸೂಜಿನ ಚುಚ್ಕೊಂಡಿದ್ದೀನಿ. ನೀವು ಮಾವಿನಕಾಯಿ ಬದಲು ಆಲೂಗೆಡ್ಡೆ ಅಥವಾ ನಿಮಗೆ ಬೆಂಡು ಸಿಗುತ್ತೆ ಗೊತ್ತಾ, ಯಾರಕ್ಕೆಲ್ಲ ಹಾಕೋದು ಬೆಂಡು ಸಿಗುತ್ತೆ ಅಲ್ವಾ, ಆ ಬೆಂಡನ್ನು ಕೂಡ ನೀವು ಯೂಸ್ ಮಾಡಿಕೊಂಡು ಸ್ಟಿಕ್ ಮಾಡಿ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಸಿಗುತ್ತೆ ಅನುಕೂಲವಾಗಿ ಅದನ್ನು ಮಾಡ್ಕೊಳ್ಳಿ. ಸೊ ನಿಮಗೀಗ ನಾನು ಪ್ರಾಪರಾಗಿ ತೋರಿಸ್ಬೇಕು ಅಂತೇಳಿ ನನಗೆ ಸಿಕ್ಕಿದ್ದು ಮಾವಿನಕಾಯಿ, ಸೊ ಅದನ್ನು ಇಟ್ಕೊಂಡು ನಾನಿಲ್ಲಿ ತೋರಿಸ್ಕೊತಾ ಇದ್ದೀನಿ. ಈ ಥರನೂ ಮಾಡಿಕೊಂಡ್ರೆ ಕೂಡ ಬೇಗ ಆಗುತ್ತೆ, ಈಸಿ ಕೂಡ ಆಗುತ್ತೆ. ಆ ವೇಲಿ ಮಾಡಿದ್ರು ಕೂಡ ನಿಮಗೆ ಬೆಟರು, ಈ ಥರದಲ್ಲಿ ಕೂಡ ಮಾಡಿದ್ರು ಬೆಟರೇನೆ. ನೋಡಿ, ಈ ಥರ ಪರ್ಫೆಕ್ಟಾಗಿ ಬರುತ್ತೆ. ಈಗ ಸೊ ಇದನ್ನು ನಿಧಾನಕ್ಕೆ ದಾರದಿಂದ ಒಂದೊಂದು ಚೂರೆ ಒಂದೊಂದು ಚೂರೆ ಎಳ್ಕೊಂಡ್ರೆ ನಿಮಗೆ ನೋಡಿ ಇಷ್ಟು ಪರ್ಫೆಕ್ಟಾಗಿ ದಿಂಡಾಗ್ತಾ ಹೋಗುತ್ತೆ. ಅದನ್ನು ಸ್ವಲ್ಪ ರೊಟೇಟ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ದಿಂಡಾಗುತ್ತೆ. ನೋಡಿ, ಒಂಚೂರು ಹೆಚ್ಚು ಕಮ್ಮಿ ಬರುತ್ತೆ ಅಂದರೆ ನಾವು ಕೆಲವೊಂದು ಪೀಸು ಸ್ವಲ್ಪ ಸಣ್ಣ ಇದ್ದರೆ, ಸ್ವಲ್ಪ ದಪ್ಪ ಇತ್ತಂದರೆ, ದೊಡ್ಡ ಸೈಜ್ ಇತ್ತಂದರೆ ಈ ಥರ ಬರುತ್ತೆ. ಸೊ ನೀವು ಬೇಕಿದ್ದರೆ ಇದನ್ನು ನೀವು ನಿಮಗೆ ಯಾವ ಥರ ಸೈಜಿಗೆ ಬೇಕು ಒಂಚೂರು ಎಲ್ಲ ಒಂದೊಂಚೂರು ಬಟ್ಟೆ ಪೀಸ್ ಜಾಸ್ತಿ ಇದೆ, ಸ್ವಲ್ಪ ಇದು ದೊಡ್ಡ ಕಾಣಿಸುತ್ತೆ ಅನ್ನೋದೇನಾದರೂ ಇತ್ತಂದರೆ ನೀವು ಅದನ್ನು ಆ ಎಕ್ಸ್ಟ್ರಾ ಪೀಸ್ನ ನೀವು ಕಟ್ ಮಾಡ್ಕೊಬೋದು. ಈಗ ನೋಡಿ, ನಾನು ದಿಂಡು ಮಾಡ್ಕೊಂಡಾದಮೇಲೆ ಇಲ್ಲಿ ಗಂಟು ಹಾಕ್ಕೊತಾ ಇದ್ದೀನಿ, ನೀಟಾಗಿ ಎರಡು ಗಂಟು ಹಾಕ್ಕೊತಾ ಇದ್ದೀನಿ. ಗಂಟು ಹಾಕ್ಕೊಂಡಾದ್ಮೇಲೆ ನೋಡಿ ದಿಂಡಿ ಈ ಥರ ಇದೆ. ಈಗ ಎಕ್ಸ್ಟ್ರಾ ಪೀಸ್ ಎಲ್ಲಿ ನನಗೆ ಕಾಣಿಸ್ತಿದೆ, ಎಕ್ಸ್ಟ್ರಾ ಇದೆ ಅನ್ನಿಸ್ತೋ ಆ ಪೀಸನ್ನು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಕೇಳ್ಬೋದು, ನೀವು ಆಲ್ರೆಡಿ ಅಲ್ಲಿ ಸೀದು ಬಿಟ್ಟಿದ್ದೀರಾ, ಈಗ ಎಕ್ಸ್ಟ್ರಾ ನೀವು ಕಟ್ ಮಾಡಿದ್ರೆ ಅದೆಲ್ಲ ಮತ್ತೆ ದಾರ ಬಿಟ್ಕೊಳ್ಳಲ್ವಾ ಅಂತ. ಸೊ ಆ ಥರ ಎಲ್ಲ ಏನಾಗಲ್ಲ. ಕೆಲವೊಂದು ಕ್ಲಾತು ಜಾಸ್ತಿ ಥ್ರೆಡ್ನ ಬಿಟ್ಕೊತಾ ಹೋಗುತ್ತೆ, ಬಟ್ ಕೆಲವೊಂದು ಆ ಥರ ಆಗಲ್ಲ. ಈಗ ನೋಡಿ, ಪರ್ಫೆಕ್ಟಾಗಿ ನಾನಿಲ್ಲಿ ಮೂರು ದಿಂಡು ಗ್ರೀನು ಮತ್ತು ಮೂರು ದಿಂಡು ಪಿಂಕ್ ಕಲರ್ದು ಆಗಿದೆ. ಸೊ ಇಲ್ಲಿ ಟೋಟಲು ಆರು ದಿಂಡಾಗಿದೆ ಎರಡು ಟಾಪಿಂದ, ಅಂದರೆ ಒಂದು ಗ್ರೀನ್ ಕಲರ್ ಟಾಪ್ ಮತ್ತು ಪಿಂಕ್ ಕಲರ್ ಟಾಪಿಂದ ಮೂರು ಮೂರು ಪೀಸ್ ಆಗಿದೆ ದಿಂಡು. ಈಗ ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಕುಚ್ಚಿಗೆ ಅಂತೇಳಿ ಬೀಟನ್ನ ಹಾಕ್ಕೊಂಡು ಒಂದು ಕುಚ್ಚನ್ನ ಮಾಡ್ಕೊತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲದಾಗೆ ನಾನಿಲ್ಲಿ ಸೂಜಿಗೆ ದಾರ ಪೋಣಿಸ್ಕೊಂಡಿದ್ದೀನಿ. ನಿಮಗೆ ಲೆಂತಿ ನೋಡಿಕೊಂಡೇ ಹಾಕ್ಕೊಬೇಕಂತೇನಿಲ್ಲ, ನಿಮ್ಗೆ ಯಾವ ಲೆಂತಿಗೆ ಬೇಕು, ಸ್ವಲ್ಪ ಲೆಂತ್ ಜಾಸ್ತಿ ಬೇಕು ಅನ್ನೋರು ಲೆನ್ ಜಾಸ್ತಿ ಹಾಕೊಬೋದು, ಕಮ್ಮಿ ಇದ್ದರೆ ಸಾಕನ್ನೋರು ಮಾಡ್ಕೊಬೋದು. ಈಗ ಸೂಜಿ ದಾರ ಪೋಣಿಸ್ಕೊಂಡಾಯಿತು. ಮೊದಲು ಒಂದು ಪಿಂಕ್ ಕಲರ್ ಪೀಸ್ನ ದೊಡ್ಡ ಸೈಜ್ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಗ್ರೀನ್ ಕಲರ್ ಪೀಸು ಅದಕ್ಕಿಂತ ಸ್ವಲ್ಪ ಚಿಕ್ಕಕ್ಕೆ ಕಟ್ ಮಾಡಿಕೊಂಡು ನಾನಿಲ್ಲಿ ಮೊದಲು ನಾನು ಹೇಗೆ ನಿಮಗೆ ಪೋಣಿಸೋದು ಅಂದರೆ ಬಟ್ಟೆ ಮತ್ತು ಸೂಜಿ ಹಿಡ್ಕೊಂಡು ಹೇಗೆ ಈ ಥರ ಪೋಣಿಸ್ಕೊಬೇಕಂತ ತೋರಿಸ್ದೆ, ಅದೇ ಥರನೇ ನಾನು ಇಲ್ಲಿ ಬಟ್ಟೆನ ಪೋಣಿಸ್ಕೊತಾ ಹೋಗ್ತೀನಿ. ನೋಡಿ, ಈ ಥರ ಎಲ್ಲ ಪೀಸ್ ಏನಿದೆ ಇದೇ ಥರನೇ ಪೋಣಿಸ್ಕೊಂಡು ಬಂದರೆ ಪರ್ಫೆಕ್ಟಾಗಿ ಬರುತ್ತೆ. ಇದು ಪಿಂಕು ಮತ್ತು ಗ್ರೀನು, ಅಂದರೆ ಪಿಂಕ್ ಕಲರ್ ಜಾಸ್ತಿ ತೊಗೊಂಡು ಗ್ರೀನ್ ಯಾಕೆ ಕಮ್ಮಿ ತೊಗೊಂಡಿದ್ದೀನಿ ಅಂದರೆ ಸ್ವಲ್ಪ ನೋಡೋಕ್ಕೆ ಕಲರಾಗಿ ಮಿಕ್ಸಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಈ ಥರ ಎರಡು ಪೀಸ್ನ, ಒಂದು ದೊಡ್ಡ ಪೀಸು ಒಂದು ಚಿಕ್ಕ ಪೀಸ್ನ ತೊಗೊಂಡಿದ್ದೀನಿ. ಸೊ ಹಿಂಗೆ ತೊಗೊಂಡಾದಮೇಲೆ ನಾನಿಲ್ಲಿ ಫುಲ್ಲು ಕಂಪ್ಲೀಟ್ ಎಷ್ಟು ಬರುತ್ತೆ ಅಷ್ಟನ್ನು ಪೋಣಿಸ್ಕೊಂಡು ನಿಧಾನಕ್ಕೆ ದಾರದಿಂದ ಹೇಳ್ಕೊತೀನಿ. ನೋಡಿ, ಒಂದೇ ಸಲ ನಾವು ಎಳಿತೀವಿ ಅಂದರೆ ಈ ಬೀಟ್ ಬರುತ್ತಲ್ಲ ಆ ಥರ ಬರೋದಿಲ್ಲ, ಇದು ಬಟ್ಟೆ ಅಲ್ವಾ, ಸ ಏನೋ ಸಿಗಾಕೊಳ್ಳುತ್ತೆ. ಸೊ ನಿಧಾನಕ್ಕೆ ಸ್ವಲ್ಪ ನಿಧ ಎಳ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡಿ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ರೊಟೇಟ್ ಮಾಡಿಕೊಂಡ್ರೆ ಮುಗೀತು. ಇದರಲ್ಲೂ ಕೂಡ ಎಕ್ಸ್ಟ್ರಾ ಪೀಸಸ್ ಏನಿದೆ ಅದನ್ನೆಲ್ಲ ನಾನು ಪೂರ್ತಿ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪಿಂಕ್ ಪೀಸ್ ಜಾಸ್ತಿ ತೊಗೊಂಡಿದ್ವಿ ಅಲ್ವಾ, ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ನಿಮಗೆ ನೋಡೋದಕ್ಕೆ ಲುಕ್ ಕಾಣಿಸುತ್ತೆ. ಇಲ್ಲ ಅಂದರೆ ಗ್ರೀನ್ ಕಲರ್ ಕಾಣೋದೇ ಇಲ್ಲ, ಬರೀ ಪಿಂಕ್ ಕಲರ್ ಮಾತ್ರ ಕಾಣ್ತಾ ಇರುತ್ತೆ. ಈಗ ನೋಡಿ, ಈ ಥರ ಎಲ್ಲ ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿಕೊಂಡು ನಿಮಗೆ ಯಾವ ಥರ ಬೇಕು ರೊಟೇಟು ಆ ಥರ ಮಾಡ್ಕೊಳ್ಳಿ. ಅಂದರೆ ಫಸ್ಟು ಗ್ರೀನ್ ಕಾಣಿಸ್ಬೇಕಂದ್ರೆ ಗ್ರೀನು ಕಾಣಿಸ್ಕೊಳ್ಳೋ ಥರ ರೊಟೇಟ್ ಮಾಡ್ಬೋದು, ಅಥವಾ ಪಿಂಕ್ ಕಾಣೋ ಥರನೂ ನೀವು ರೊಟೇಟ್ ಮಾಡ್ಕೋಬೋದು. ಟೋಟಲಿ ಮಿಕ್ಸಲ್ಲಿ ಕಾಣಿಸುತ್ತೆ ಇದು. ನೋಡಿ, ಈ ಥರ ಹೋದರೆ ಫಸ್ಟು ಮೇಲೆ ಗ್ರೀನ್ ಬರುತ್ತೆ, ಆಮೇಲೆ ಪಿಂಕ್ ಬರುತ್ತೆ, ಇಲ್ಲಾಂದರೆ ಪಿಂಕ್ ಬರುತ್ತೆ, ಇಲ್ಲ ಗ್ರೀನ್ ಬರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಈ ಥರ ನಾನು ರೊಟೇಟ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಬೀಟನ್ನ ಹಾಕ್ಕೊತಾ ಇದ್ದೀನಿ. ಎರಡು ವೈಟ್ ಕಲರ್ದು ಬೀಟ್ ತೊಗೊಂಡಿದ್ದೀನಿ, ಅಂದರೆ ಪರ್ಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ರೀನ್ ಕಲರ್ ಮಣಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಗ ಕುಚ್ಚನ್ನ ಮಾಡೋದಕ್ಕೆ ಎರಡು ಗ್ರೀನ್ ಮಣಿಗಳು ಅಂದರೆ ಹಸಿರು ಮಣಿಗಳು ತೊಗೊಂಡಿದ್ದೀನಿ. ಮತ್ತು ನಾಲ್ಕು ಬಿಳಿ ಹರ ಮುತ್ತಿನ ಹರಳು ಅಂತಾರೆ ಗೊತ್ತಾ, ಮಣಿ, ಮುತ್ತಿನ ಮಣಿ ಅಂತಾರೆ, ಆ ಥರ ಮಣಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಈ ಬೀಟ್ಗಳೆಲ್ಲ ನಾನು ಕುಚ್ಚಾಕೋದಕ್ಕೆ ಅಂತ ತಂದಿಟ್ಕೊಂಡಿರೋದು. ಸೊ ಇದಕ್ಕೂ ಕೂಡ ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಡೆಕೋರೇಟಿವ್ ಆಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ಬೀಟನ್ನು ಕೂಡ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಈಗ ಲಾಸ್ಟಲ್ಲಿ ಮತ್ತೆ ಇನ್ನೊಂದು ಗ್ರೀನ್ ಬೀಟನ್ನ ಹಾಕ್ಕೊಂಡು ನಾನಿಲ್ಲಿ ಲಾಸ್ಟ್ ಲಾಕ್ನ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಇನ್ನು ಪೋಣಿಸ್ ಆಯ್ತಲ್ವಾ. ಈಗ ಗ್ರೀನ್ ಬೀಟ್ ಏನಿದೆ ಅದನ್ನು ಹಿಂಗೆ ಮಧ್ಯಕ್ಕೆ ಎಳ್ಕೊಂಡು ಆ ಒಳಗಡೆ ಪೋರ್ಷನ್ ಏನಿದೆ ಅಲ್ಲಿಂದ ಮತ್ತೆ ಸೂಜಿನ ಪೋಣಿಸ್ಕೊಬೇಕು ನಾವು. ಅಲ್ಲಿಂದ ಮತ್ತೆ ಸೂಜಿನ ಪೋಣಿಸ್ಕೊಂಡ್ರೆ ಅಲ್ಲಿ ಪರ್ಫೆಕ್ಟಾಗಿ ಒಂದು ಲಾಕ್ ಆಗುತ್ತೆ. ನೋಡಿ, ಈ ಥರ ಲಾಕ್ ಆಗುತ್ತೆ. ಅದು ಈ ಥರ ಲಾಕ್ ಹಾಕಿದ್ರೆ ಮಣಿ ಲೂಸ್ ಲೂಸು ಆಗೋದಿಲ್ಲ, ಅಥವಾ ಕಳ್ಕೊಂಬಿಡುತ್ತೆ, ಜಾರ್ಕೊಳ್ಳುತ್ತೆ, ಇಲ್ಲ ದಾರ ದಾರ ಕಾಣೋ ಥರ ಎಲ್ಲ ಆಗಲ್ಲ, ಪರ್ಫೆಕ್ಟ್ ಲಾಕ್ ಆಗುತ್ತೆ. ಸೊ ಇವಾಗ ನೋಡಿಕೊಂಡು ದಾರ ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ ಮಾಡಿಕೊಂಡ್ರೆ ಆಯಿತು. ಈ ಥರ ನಾನು ನಾಲ್ಕು ಕುಚ್ಚುಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಚೆನ್ನಾಗಿ ಕಾಣಿಸುತ್ತೆ ಆ ಥರ ಇದ್ದರೆ, ಜಾಸ್ತಿ ಇದ್ದರೆ ಅಂತ ಹೇಳಿ ನಾಲ್ಕು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು ನೀವು, ಅಥವಾ ಒಂದು ಉದ್ದ ತುಂಡ ಉದ್ದ ತುಂಡ ಕೂಡ ಮಾಡ್ಬೋದು. ಅದಾದ ನಂತರ ನಾನಿಲ್ಲಿ ಇನ್ನೂ ಸ್ವಲ್ಪ ಡೆಕೋರೇಟಿವ್ ಆಗಿ ಚೆನ್ನಾಗಿ ಕಾಣಲಿ ಅಂತ ಹೇಳೋ ಕಾರಣಕ್ಕೆ ಒಂದು ಈ ಥರ ರಟ್ಟನ್ನು ತಗೊಂಡು ಆ ರಟ್ಟಿಗೆ ಒಂದು ಮಾಮೂಲಿ ಬೌಲ್ ಇದೆಯಲ್ಲ, ಚಿಕ್ಕ ಬೌಲ್ನ ಇಟ್ಕೊಂಡು ಅದಕ್ಕೆ ಬೇಕಾಗಿರೋ ಅಷ್ಟಗಳ ನಾನು ಅದನ್ನು ರೌಂಡ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನನಗೆ ಒಂದು ಆ ನಾಲ್ಕು ಪೀಸ್ ಬೇಕಾಗಿತ್ತು. ನಾಲ್ಕರಿಂದ ಆರು ಪೀಸ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಎಷ್ಟು ಪೀಸ್ ಆಗುತ್ತೆ ಅಷ್ಟು ಪೀಸ್ಗೂ ರೌಂಡ್ ಹಾಕ್ಕೊಂಡು ಕಟ್ ಮಾಡ್ಕೊತೀನಿ.
ಇನ್ನೂ ಸ್ವಲ್ಪ ಈಗ ನಾವೇನು ತೋರಣ ಮಾಡ್ತಿದ್ದೀವಿ ಅದೊಂದು ಸ್ವಲ್ಪ ಇನ್ನೂ ಡೆಕೋರೇಟಿವ್ ಆಗಿ ಇನ್ನೂ ಸ್ವಲ್ಪ ಲುಕ್ಕಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ನಾನೀಗ ಈ ರಟ್ಟನ್ನು ಕೂಡ ಬಳಸ್ತಾ ಇದ್ದೀನಿ. ನೋಡಿ, ಈ ಥರ ಆರು ಪೀಸ್ ಆಗಿದೆ. ಆರು ಪೀಸ್ನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಕಟ್ ಮಾಡ್ಕೊಂಡು ನೋಡಿ, ಸನ್ ಪ್ಯೂರ್ ಆಯಿಲ್ ಬಾಕ್ಸ್ ಬರುತ್ತಲ್ಲ ಅದರದ್ದು ಇದು ರಟ್ಟು. ಸೊ ಈಗ ಇದಕ್ಕೆ ನಾನು ಅದಕ್ಕೆ ಬೇಕಾಗಿರುವಷ್ಟಾಗಲ ಬಟ್ಟೆ ಪೀಸ್ನು ಕೂಡ ಗ್ರೀನ್ ಕಲರ್ನ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಗಮ್ಮನ ಹಾಕಿ ನಾನು ನೀಟಾಗಿ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ಟೋನಿಗೆ ಅಥವಾ ಎಂಬ್ರಾಯ್ಡ್ರಿಂಗ್ ವರ್ಕಿಗೆಲ್ಲ ಯೂಸ್ ಮಾಡ್ತಾರೆ ಅಲ್ವಾ ಗ್ಲೂ, ಆ ಗ್ಲೂನ ಬಳಸ್ತಾ ಇದ್ದೀನಿ ನಾನಿಲ್ಲಿ. ನೀವು ಅಥವಾ ಫೆವಿಕಲ್ನ ಕೂಡ ನೀವು ಇಲ್ಲಿ ಬಳಸ್ಕೊಬೋದು. ಈಗ ಇಲ್ಲಿ ಸೈಡಸ್ ಎಡ್ಜೆಲ್ಲ ಏನಿರುತ್ತೆ ಅದನ್ನೆಲ್ಲ ಸಣ್ಣ ಸಣ್ಣಕ್ಕೆ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಅದನ್ನು ವಾಪಸ್ಸು ರಟ್ಟಿಗೆ ಅಂಟಿಸ್ಬೇಕಲ್ವ, ಇಲ್ಲಾಂದರೆ ಬಿಟ್ಕೊಂಡ್ಬಿಡುತ್ತೆ. ಇಲ್ಲ ಅದೇ ಹಾಗೆ ಅಂಟಿಸ್ತೀವಿ ಅಂದರೆ ಅದು ನೀಟಾಗಿ ಅಂಟಲ್ಲ. ಹಾಗಾಗಿ ನಾನಿಲ್ಲಿ ಈ ಥರ ನೀಟಾಗಿ ಗಮ್ಮನ್ನೆಲ್ಲ ಹಾಕಿ ಸವರ್ಕೊಂಡು ಈಗ ಈ ಥರ ಪೀಸ್ ಪೀಸ್ ಎಲ್ಲ ಏನಾಗಿದೆ ಅದನ್ನು ಅಂಟಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಅಂಟ್ಕೊಳ್ಳುತ್ತೆ ಆ್ಯಂಡ್ ಮತ್ತೆ ಕೂಡ ಬಿಟ್ಕೊಳ್ಳಲ್ಲ. ಸ್ವಲ್ಪ ಗಮ್ಮನ್ನು ಜಾಸ್ತಿ ಹಾಕ್ಕೊಂಡು ಅಂಟ್ ಅಂಟಿಸ್ಕೊಳ್ಳಿ. ಸೊ ಆಗ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇಷ್ಟು ಪರ್ಫೆಕ್ಟಾಗಿ ಬಂದರೆ ಸಾಕು. ಈಗ ಎರಡನ್ನೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ಟೆ ಪೀಸ್ನ ಕಟ್ ಮಾಡಿ ಸ್ಟಿಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇನ್ನೊಂಚೂರು ಡೆಕೋರೇಟಿವ್ ಆಗಿ ಕಾಣಲಿ ಅಂತೇಳಿ ಕೆಲವೊಂದು ನಂದು ಗ್ಲಾಸ್ ಮಿರರ್ ಸ್ಟೋನ್ಸ್ಗಳೆಲ್ಲ ಇತ್ತು. ಸೊ ಅದನ್ನು ಕೆಲವೊಂದು ಯೂಸೇ ಮಾಡಿರಲಿಲ್ಲ, ಯಾಕೆ ಇದೆಲ್ಲ ಯೂಸ್ ಮಾಡೋಣ ಅಂತ ಹೇಳಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಗ್ಲಾಸ್ ಮಿರರ್ ಇತ್ತಂದರೆ ಅದನ್ನು ಕೂಡ ಸ್ಟೋನ್ ಇತ್ತಂದರೆ ಯೂಸ್ ಮಾಡ್ಬೋದು, ಅಥವಾ ಕುಂದನ್ಸು ಅಥವಾ ಬೀಡ್ಸ್ ಏನು ಬೇಕಿದ್ರೂ ನೀವು ಯೂಸ್ ಮಾಡ್ಕೊಬೋದು. ಇಲ್ಲ ಅಂದರೆ ಲಾಸ್ಟಲ್ಲಿ ಈಗ ನಾನು ಬಟ್ಟೆ ಪೀಸ್ನ ಕಟ್ ಮಾಡಿ ಕೂಡ ಸ್ಟಿಕ್ ಮಾಡಿದ್ದೀನಿ, ಆ ಥರನೇ ಕೂಡ ಮಾಡ್ಕೊಬೋದು ನೀವು. ಕೆಲವ್ರ ಹತ್ರ ಇರುತ್ತೆ ಸ್ಟೋನ್ಸ್ಗಳು, ಮಣಿಗಳೆಲ್ಲ ಇರುತ್ತೆ. ನಾನು ಸಾಮಾನ್ಯವಾಗಿ ಸ್ಯಾರಿ ಕುಚ್ಚಾಕೋದ್ರಿಂದ ಕೆಲವೊಂದು ಬ್ಯಾಂಗಲ್ಸ್ಗೆಲ್ಲ ನಾನು ಎಂಬ್ರಾಯ್ಡ್ರಿಂಗ್ ಮಾಡಿ ಬ್ಯಾಂಗಲ್ಸ್ ಎಲ್ಲ ರೆಡಿ ಮಾಡ್ಕೊತೀನಿ. ಮ್ಯಾಚಿಂಗ್ ಏನಿರುತ್ತೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ಎಲ್ಲ ಕಸ್ಟಮೈಸ್ ಮಾಡ್ತೀನಿ ಅಲ್ವಾ, ಕೆಲವೊಂದು ಬ್ಯಾಂಗಲ್ ಡಿಸೈನ್ಸ್ಗೆ ಅಂತಲೇ ಇವೆಲ್ಲ ಬೀಟ್ಗಳನ್ನ ತಂದಿಟ್ಕೊಂಡಿದ್ದೀನಿ. ಈ ಗ್ಲಾಸ್ ಮಿರರ್ ಎಲ್ಲ ಬ್ಯಾಂಗಲ್ ಡಿಸೈನ್ಗೆ ಅಂತಲೇ ತಂದಿರೋದು. ನಿಮಗೆ ಸೈಡಲ್ಲಿ ಕಾಣಿಸ್ತಾ ಇರ್ಬೋದು ಕುಂದನ್ಸ್ ಕೂಡ ಇದೆ. ಕೆಲವೊಂದು ಕುಂದನ್ಸ್ಗಳನ್ನು ಕೂಡ ತುಂಬಾ ಯೂಸ್ ಮಾಡ್ತೀನಿ. ಸೊ ಇದೆಲ್ಲ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ನಾನೀಗ ಗ್ಲಾಸ್ ಮಿರರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಇಲ್ಲಿ ಲಾಸ್ಟಿಗೆ ಏನು ಮಾಡ್ತೀನಿ, ಫಸ್ಟು ಗಮನ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ಪಿಂಕ್ ಗ್ರೀನ್ ಬಟ್ಟೆ ಏನು ಮಿಕ್ಕಿತ್ತು ಸ್ವಲ್ಪ ವೇಸ್ಟ್ ಅಂತ ಹೇಳಿ ಅದನ್ನೆಲ್ಲ ಫುಲ್ಲು ಸಣ್ಣ ಸಣ್ಣಕ್ಕೆ ಪೀಸ್ನ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣಕ್ಕೆ ಪೀಸ್ ಮಾಡ್ಕೊಂಡಿರೋದನ್ನ ನಾನಿಲ್ಲಿ ಗಮ್ ಹಾಕ್ಕೊಂಡು ನೀಟಾಗಿ ಪೂರ್ತಿ ಸುತ್ತ ಗಮ್ ಹಾಕಿ ಅಂಟಿಸ್ಕೊತಾ ಇದ್ದೀನಿ. ಅಂಟಿಸ್ಕೊಂಡ್ಮೇಲೆ ಒಂದು ಹತ್ತು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಆದರೂ ಅದು ಫುಲ್ಲು ಡ್ರೈ ಆಗೋದಕ್ಕೆ ಬಿಟ್ಬಿಡಿ. ಇಲ್ಲಾಂದರೆ ಸ್ವಲ್ಪ ಗಮ್ಮು ತೇವ ತೇವ ಇದೆ, ಅಂಟ್ತಾ ಇದೆ ಅನ್ನಾಗ ನೀವೇನಾದರೂ ಅದನ್ನು ಮಾಡ್ತೀನಿ ಅಂತಂದರೆ ಬಿಟ್ಕೊಂಡ್ಬಿಡುತ್ತೆ, ಕೆಲವೊಂದೆಲ್ಲ ಉದ್ರೋಗ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಹಾಕಿದ್ಮೇಲೆ ಒಂದು ಇಪ್ಪತ್ತು ನಿಮಿಷ ಆದರೂ ಪೂರ್ತಿ ಡ್ರೈ ಆಗೋದಕ್ಕೆ ಬಿಡಿ. ನೋಡಿ, ಈ ಥರ ಚೆನ್ನಾಗಿ ಎರಡಕ್ಕೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು, ನೀಟಾಗಿ ಅಂಟಿಸ್ಕೊಬೇಕು.
ಅದು ಪೂರ್ತಿ ಕಂಪ್ಲೀಟ್ ಕೂಲ್ ಆದಮೇಲೆ ಅಥವಾ ಕ ಪೂರ್ತಿ ಕಂಪ್ಲೀಟ್ ಗಮ್ಮೆಲ್ಲ ಒಣಗಿದ್ಮೇಲೆ ನಿಮ್ಗೆ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಈಗ ನೆಕ್ಸ್ಟು ತೋರಣಕ್ಕೆ ನಾನಿಲ್ಲಿ ಗಂಟು ಹಾಕ್ಕೊತಾ ಇದ್ದೀನಿ. ಫಸ್ಟು ಪಿಂಕು ಮತ್ತು ಗ್ರೀನ್ ತೊಗೊಂಡಿದ್ದೀನಿ. ನಿಮಗೆ ಪೂರ್ತಿ ಒಂದೆರಡೆರಡು ಗಂಟು ಹಾಕಿದ್ಮೇಲೆ ನಾನಿಲ್ಲಿ ಮಿಕ್ಕಿರೋಂಥ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನಿಮಗೆ ಲೆಂತು ಯಾವ ಲೆಂತ್ ಬೇಕಿದ್ರೂ ನೀವು ಮಾಡ್ಕೊಂಡು ಹಾಕೊಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಚಿಕ್ಕ ಹಾರ ಮಾಡ್ತಾಯಿದ್ದೀನಿ, ದೊಡ್ಡದು ಮಾಡ್ತಾಯಿಲ್ಲ. ಈಗ ಕಟ್ ಮಾಡ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಏನಿರುತ್ತೆ ಅದೆಲ್ಲ ಸ್ವಲ್ಪ ನೀಟಾಗಿ ದಿಂಡೆಲ್ಲ ಎಳ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಯಾಕಂದರೆ ಎಳಿವಾಗ ಸ್ವಲ್ಪ ಹಿಂದೆ ಮುಂದೆ ಹೋಗಿರುತ್ತೆ ಅಲ್ವಾ, ಸೊ ಆವಾಗ ನೀವು ಎಳ್ಕೊಂಡು ನೀಟಾಗಿ ಇದು ಮಾಡಿಕೊಂಡ್ರೆ ದಿಂಡು ಪರ್ಫೆಕ್ಟಾಗಿ ಕೂರುತ್ತೆ. ಈಗ ಮಧ್ಯಕ್ಕೆ ಇಲ್ಲಿ ನಾನು ಕುಚ್ಚಾಕ್ತಾಯಿದ್ದೀನಿ. ಆ ಗ್ರೀನ್ ಏನಿದೆ ಆ ಗ್ರೀನ್ ಮಧ್ಯಕ್ಕೆ ನಾನು ಇಲ್ಲಿ ಕುಚ್ಚಾಕ್ತಾಯಿದ್ದೀನಿ. ಈ ಥರ ದಾರನ ಎಳ್ಕೊಂಡು ಆ ಐದು ಗ ಕುಚ್ಚನ್ನು ಕೂಡ ನೀಟಾಗಿ ಗಂಟು ಹಾಕೊಂಡ್ಬಿಟ್ಟು ಮೊದಲು ಈಗ ನೆಕ್ಸ್ಟು ನಾನು ಅದನ್ನು ಗಂಟು ಹಾಕೊತಾ ಇದ್ದೀನಿ ನೋಡಿ. ಈ ಥರ ಈ ಥರ ಗಂಟು ಹಾಕೊಂಡಾದ್ಮೇಲೆ ಎಕ್ಸ್ಟ್ರಾ ದಾರ ಏನಿದೆ ಅದನ್ನು ಕೂಡ ಕಟ್ ಮಾಡಿಕೊಂಡು ಮತ್ತೆ ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕು. ಯಾಕಂದರೆ ನಾವು ಆಗಲೇ ಗಂಟು ಹಾಕೋದಕ್ಕೆ ಅಂತೇಳಿ ಬಟ್ಟೆನೆಲ್ಲ ಆ ಕಡೆ ಈ ಕಡೆ ಸರಿಸಿದ್ವಿ ಅಲ್ವಾ, ಆ ಕುಚ್ಚನ್ನು ಸರಿಸಿದ್ವಿ ಅಲ್ವಾ, ಸೊ ಹಾಗಾಗಿ ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಇವಾಗ ಸಿಂಪಲ್ಲಾಗಿ ಒಂದು ಹಾರ ಆಯಿತು ಫೋಟೋಕ್ಕೆ ಹಾಕೋ ಥರ. ನೀವು ಬೇಕಿದ್ದರೆ ಈ ಥರ ಸಿಂಪಲ್ ಹಾರ ಮಾಡ್ಕೊಂಡು ಫೋಟೋಕ್ಕೂ ಹಾಕ್ಬೋದು, ಅಥವಾ ಈ ಥರ ಎಕ್ಸ್ಟ್ರಾ ಡಿಸೈನ್ ಮಾಡಿಕೊಂಡು ತೋರಣ ಕೂಡ ಮಾಡ್ಕೊಬೋದು. ಈಗ ನಾನು ಮತ್ತೆ ಇನ್ನೊಂದು ರಟ್ಟು ಕಟ್ ಮಾಡಿದೆ ಅಲ್ವಾ, ರೌಂಡ್ ರಟ್ಟು, ಅದನ್ನು ಇಟ್ಕೊಂಡು ಅದ್ರ ಮೇಲೆ ಫಸ್ಟು ನೋಡಿ ಈ ಥರ ಇದು ಹುಕ್ಕಾಗೆ ಅಂತ ದಾರನ ಜಾಸ್ತಿ ಹಾಕೊ ಒಂದು ಈಗ ಅದು ಮೂರೆಳೆ ಮೂರೆಳೆ ದಾರ ತೊಗೊಂಡಿದ್ದೀನಿ ಅಲ್ವಾ, ಅದನ್ನು ಒಂಬತ್ತೆಳೆ ತೊಗೊಂಡು ಸ್ವಲ್ಪ ಬಿಗಿ ಜಾಸ್ತಿ ಬರಲಿ ಅಂತೇಳಿ ಹಾಕ್ಕೊಂಡಿದ್ದೀನಿ. ಅಥವಾ ನಿಮಗೇನಾದರೂ ನಿಮಗೆ ರಿಂಗ್ ಅಂದರೆ ಬರುತ್ತಲ್ವ, ನಿಮಗೆ ತೋರಣದ ರಿಂಗ್ ಎಲ್ಲ ಬರುತ್ತಲ್ಲ, ಆ ಥರ ರಿಂಗ್ ಇತ್ತಂದರೆ ಅದನ್ನೇ ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಸೈಡ್ ಎಡ್ಜಸ್ ಎಲ್ಲ ಏನಿದೆ ಆ ಬಟ್ಟೆ ನಾನೆಲ್ಲ ಕಚ್ಚಿಸಿದೆ ಅಲ್ವಾ, ಪೀಸ್ ಪೀಸ್ ಮಾಡಿ ಆ ಸೈಡಲ್ಲಿ ಏನು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದ್ರೆ ಅದನ್ನು ಕೂಡ ಪೂರ್ತಿ ಕಟ್ ಮಾಡಿಕೊಂಡು ಮತ್ತು ಮೇಲ್ಗಡೆ ತೋರಣ ಮತ್ತು ಕೆಳಗಡೆ ತೋರಣ ಏನು ಬರುತ್ತೆ ಅದೆರಡನ್ನೂ ಮಧ್ಯಕ್ಕೆ ಇಟ್ಕೊಂಡು ಸ್ವಲ್ಪ ಗಮ್ಮನ್ನು ಜಾಸ್ತಿ ಹಾಕಿ ಈ ಥರ ಸ್ಟಿಕ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇದ್ದೀನಿ ನೋಡಿ ಈ ಥರ. ಈಗ ಎರಡು ಸೈಡು ಕೂಡ ಅದೇ ಥರ ಮಾಡಿಕೊಂಡು ಇನ್ನೂ ಸ್ವಲ್ಪ ಡೆಕೋರೇಟಿವ್ ಆಗಿರಲಿ ಅಂತೇಳಿ ನಮ್ಮ ಮನೇಲಿ ಈ ಥರ ಗಣೇಶಂದು ಮತ್ತು ಇವೆಲ್ಲ ಇದ್ವು, ಸೊ ಅದನ್ನು ಕೂಡ ಬಳಸ್ಕೊಳ್ಳೋಣ, ಇನ್ನೊಂಚೂರು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಮತ್ತೆ ಒಂದು ಗಣೇಶನ ಹಾಕ್ಕೊಂಡು ಬೀಟ್ಗಳನ್ನ ಹಾಕ್ಕೊಂಡು ನೀವು ಈ ಥರದ್ದೆಲ್ಲ ಮನೇಲಿತ್ತು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್. ಬರೀ ನೀವು ಬಟ್ಟೆಲೇ ಮಾಡಿ ಹಾಕಿದ್ರು ಚೆನ್ನಾಗಿರುತ್ತೆ ಕ್ಲಾತಲ್ಲಿ. ಕೆಲವೊಂದು ಹಾರಗಳು ಬೇರೆ ಯಾರಾದರೂ ಬಂದಾಗ ನಾವು ಪರ್ಚೇಸ್ ಮಾಡ್ತೀವಿ ಅಲ್ವ, ಎಷ್ಟೆಲ್ಲ ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡ್ತೀವಿ. ಅವರು ಕೂಡ ಕೆಲವೊಂದು ಏನು ಮಣಿ ಎಲ್ಲ ಹಾಕಿರಲ್ಲ, ಹಾಗೆ ಸುಮ್ಮನೆ ಈ ಬ್ಲೌಸ್ ಪೀಸಲ್ಲೂ ಮಾಡ್ತಾರಲ್ವ, ಆ ಥರದ್ದೆಲ್ಲ ತೊಗೊಬಂದಾಗ ನಾವು ತೊಗೊತೀವಿ ಚೆನ್ನಾಗಿದೆ ಅಂತೇಳಿ. ಬಟ್ ಅವರು ಅದೆಲ್ಲ ಹಾಕಿರಲ್ಲ, ಬಟ್ ಖುಷಿಗೇನೋ ಇಷ್ಟಪಟ್ಟು ತೊಗೊಂಡು ದುಡ್ಡು ಕೊಟ್ಟು ತೊಗೊಂಡು ಹಾಕ್ತೀವಿ ಅಲ್ವಾ. ಸೊ ಇತ್ತು ಅಂದರೆ ಈ ಥರದ್ದೆಲ್ಲ ಬಳಸ್ಕೊಂಡು ಡೆಕೋರೇಟಿವ್ ಆಗಿ ಮಾಡಿ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ, ಇಲ್ಲ ಹಾಕಲೇಬೇಕು ಅನ್ನೋದೇನಿಲ್ಲ ಅಲ್ವಾ. ನಿಮ್ಮ ಕ್ರಿಯೇಟಿವಿಟಿ ತಕ್ಕನಾಗಿ ಅಂದರೆ ನಿಮ್ಮ ಖುಷಿಗೆ ನಿಮ್ಮ ಆಸೆಗೆ ಹೇಗೆ ಅನಿಸುತ್ತೆ ಆ ಥರ ಹಾಕ್ಕೊಳ್ಳಿ. ಇದು ನನ್ನ ಖುಷಿಗೆ ನನಗೆ ಓಕೆ ಅನಿಸ್ತು ನಾನೀಗ ಮಾಡಿರೋದು. ಸೊ ಹಾಗಾಗಿ ಇದನ್ನ ಕೂಡ ವೀಡಿಯೋನ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಎರಡೂ ಗಣೇಶ ಎಲ್ಲ ರೆಡಿ ಮಾಡ್ಕೊಂಡಿದೆ ಅಲ್ವಾ ಪೋಣಿಸ್ಕೊಂಡು, ಈಗ ಅದೆರಡನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫೈನಲ್ ಹಾರ ಈ ಥರ ಬಂದಿದೆ.
ತೋರಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ನೋಡಿ ಬಾಗಿಲಿಗೆ ಹಾಕಿದ್ದೀನಿ ನಾನು ಸಿಂಪಲ್ಲಾಗಿ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಹೇಗೆ ಅನ್ನಿಸ್ತಿದೆ ಗೊತ್ತಿಲ್ಲ, ಬೈ ಚಾನ್ಸ್ ಇದೆ ಏನಾದರೂ ನಿಮ್ಗೆ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಕಮೆಂಟ್ ಮಾಡಿ. ನೀವು ಕೊಡೋ ಒಂದು ಕಮೆಂಟ್ ನನಗೂ ಖುಷಿ ಕೊಡುತ್ತೆ. ನನಗೂ ಇನ್ನೂ ಬೇರೆ ಥರ ವೀಡಿಯೋಸ್ ಗೊತ್ತಿರೋದನ್ನೆಲ್ಲ ಮಾಡಿ ಹಾಕಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಕೂಡ ನನಗೂ ಅನಿಸುತ್ತೆ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತೀರಾ ನಿಮ್ಮೆಲ್ರಿಗೂ ಕೂಡ thank you so much.